Hi friends, welcome back to my channel DG Gowda Vlogs in Kannada. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಏನಪ್ಪ ಅಂತ ಹೇಳಿದ್ರೆ, ಮಕ್ಳಿಗೋಸ್ಕರ ಆಡಿಸ್ತಾ ಇರೋಂಥ ಗೇಮ್ ಇದು. ಇಲ್ಲಿ 5 ಇದೆಯಲ್ವಾ, 5ನ ಇವಾಗ 10 ಆಗಿ ಮಾಡಬೇಕು. ಒಂದೇ ಒಂದು ಕಡ್ಡಿ ಚೇಂಜ್ ಮಾಡಿ 10 ಮಾಡಬೇಕು. ಈಗ ನೋಡೋಣ ಬನ್ನಿ. ಗೋಕುಲ್ ಬಾಲ್ ಅಂತ ಹೇಳಿದ್ರೆ ಗೇಮು. ಇವಾಗ ಯಾವ್ದಾದ್ರು ಒಂದು ನಂಬರ್ನ ಚೇಂಜ್ ಮಾಡಿ 10 ಮಾಡಬೇಕು. ಓಕೆನಾ? ಮಾಡ್ತೀಯಾ? ಹೆಂಗಾದ್ರೂ ಮಾಡಿ, ಒಟ್ಟಿನ 10 ಆಗಬೇಕು ಇವಾಗ ಅದು. ಗುಡ್ ಗುಡ್ ಎಲ್ಲ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹೊಸಬ್ರಾದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ.